ಹಾಯ್ ಗೈಸ್, ಅಸ್ಸಲಾಮು ಅಲೈಕುಮ್, welcome back to another video. ಇವತ್ತು ನಾನು ಬೀಫ್ ಮಿಕ್ಸ್ biriyani ಮಾಡ್ತಾ ಇದ್ದೇನೆ. ಸೊ ತುಂಬ ಸಿಂಪಲ್ ಮತ್ತು ಅದೇ ರೀತಿ ಟೇಸ್ಟಿ ಕೂಡ. ಕೆಲವೇ ಇಂಗ್ರೀಡಿಯೆಂಟ್ಸ್ ಮಾತ್ರ ಯೂಸ್ ಮಾಡಿರುವಂಥದ್ದು. ಸೊ ತುಂಬ ಟೇಸ್ಟಿಯಾಗಿ ಬಂದಿದೆ. ಸೊ ಒಮ್ಮೆ ಚೆಕ್ ಮಾಡಿ. ಇದುವರೆಗೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡದವರು ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಲಿಕ್ಕೆ ಮರಿಬೇಡಿ. ಒಂದು ಲೈಕ್ ಕೊಡಿ. ಈಗ ನೋಡಿ, ಅದಕ್ಕೋಸ್ಕರ ನಾನು ಸ್ಪೈಸಸ್ ಯಾವುದು ಪೆಪ್ಪರ್ ಪೆಪ್ಪರ್ ಪೌಡರ್ ಮಾಡಿಟ್ಟಿದ್ದೇನೆ, ಮತ್ತು Kashmiri chilli powder, curry leaves ಮತ್ತು ಪುದೀನ ಲೀವ್ಸ್, ಘೀ ಮತ್ತು ginger garlic paste, fennel seeds, lemon ಮತ್ತು coconut oil, coriander powder, garam masala, salt ಮತ್ತು meat masala, curd, chicken and mutton biryani masala powder ಮತ್ತು ಇದು ಜೀರಗ ಶಾಲ ರೈಸ್ ಇಷ್ಟು ತಗೊಂಡಿದ್ದೇನೆ. ಈಗ ಒಂದು ಕಡಾಯಿಯಲ್ಲಿ ಕೊಕೊನಟ್ ಆಯಿಲ್ ತಗೊಂಡಿದ್ದೇನೆ. ತಗೊಂಡು ಅದಕ್ಕೆ ಟೊಮೆಟೊ, ಆನಿಯನ್ ಮತ್ತು ಎಲ್ಲ ಸ್ಪೈಸಸ್ ಈಗ ಯಾವುದೆಲ್ಲ ತೋರಿಸಿದ್ದೇನಲ್ಲ ಎಲ್ಲ ಕೂಡ ಒಟ್ಟಿಗೆ ಹಾಕಿ ಫ್ರೈ ಮಾಡುವಂಥದ್ದು. ಸೊ ಇದಕ್ಕೆ ಕೊಕೊನಟ್ ಆಯಿಲ್ ಮತ್ತು ಘೀ ಘೀ ಕೂಡ ಒಂದು ನೋಡಿ ಹಾಕಿದ್ದೇನೆ. ಎರಡು ಕೂಡ ಒಟ್ಟಿಗೆ ಮಿಕ್ಸ್ ಮಾಡಿ ಹಾಕಿರುವಂಥದ್ದು. ಸ್ವಲ್ಪ ಟೇಸ್ಟ್ ಹೆಚ್ಚಿರ್ತದೆ ಇದರಲ್ಲಿ, ಅದಕ್ಕೋಸ್ಕರ. ಈಗ ಇದರಲ್ಲಿ ಮೀಡಿಯಮ್ ಸೈಜ್ ಆನಿಯನ್ ನಾಲ್ಕು, ಟೊಮೆಟೊ ನಾಲ್ಕು ಮತ್ತು ಗ್ರೀನ್ ಚಿಲ್ಲಿ ಒಂದು ಎಂಟು ತಗೊಂಡಿದ್ದೇನೆ, ಮತ್ತು ಪುದೀನ ಲೀವ್ಸ್ ಮತ್ತು ಕೋರಿಯಾಂಡರ್ ಲೀವ್ಸ್ ಇದು ಇಷ್ಟು ತಗೊಂಡಿರುವಂಥದ್ದು. ಸೊ ಈಗ ಆನಿಯನನ್ನು ಇದು ಫ್ರೈ ಮಾಡಲಿಕ್ಕೆ ಹಾಕಿದ್ದೇನೆ. ಇದು ಚೆನ್ನಾಗಿ ಸಾಫ್ಟ್ ಆಗುವ ತನಕ ಸ್ವಲ್ಪ ಸಾಲ್ಟ್ ಹಾಕಿ ಸಾಫ್ಟ್ ಆಗುವ ತನಕ ಫ್ರೈ ಮಾಡಬೇಕು. ಇದು ಸ್ವಲ್ಪ ಬ್ರೌನ್ ಕಲರಿಗೆ ಬರುವಾಗ ಸೊ ಇದಕ್ಕೆ ಸ್ವಲ್ಪ ಕರಿ ಲೀವ್ಸ್ ಮತ್ತು ಗ್ರೀನ್ ಚಿಲ್ಲಿ ಹಾಕಿ ಫ್ರೈ ಮಾಡಬೇಕು. ನೋಡಿ, ಇಂಗ್ರೀಡಿಯೆಂಟ್ಸ್ ಯಾವುದೆಲ್ಲ ಹಾಕಿದ್ದೇನೆ ನೋಡಿ, ಎಲ್ಲ ಕೂಡ ಸ್ವಲ್ಪ ಸ್ವಲ್ಪ ಹಾಕಿ ಅದು ಮತ್ತು ಲಾಸ್ಟಿಗೆ ಸ್ವಲ್ಪ ಕೊರಿಯಾಂಡರ್ ಲೀವ್ಸ್ ಹಾಕಬೇಕು. ಅಂದರೆ ಗಾರ್ನಿಷ್ ಆಗ್ತದೆ ಮತ್ತು ಅದೊಂದು ಟೇಸ್ಟ್, ಅದರೊಂದು ಸ್ಮೆಲ್ ಕೂಡ ತುಂಬ ಒಳ್ಳೆಯದು ಕೂಡ. ಟೊಮೆಟೊ ಮ್ಯಾಶ್ ಆದ ನಂತರ ಈಗ ಜಿಂಜರ್ ಮತ್ತು ಗಾರ್ಲಿಕ್ ಪೇಸ್ಟ್ ಒಂದೊಂದು ಟೇಬಲ್ ಸ್ಪೂನಷ್ಟು ಹಾಕಿ ಒಟ್ಟಿಗೆ ಮಿಕ್ಸ್ ಮಾಡಬೇಕು.
ಈಗ ಒಂದು ಲೆಮನನ್ನು ಲೆಮನ್ ಅರ್ಧ ಲೆಮನದು ನೀರು ಹಾಕಿದ್ದೇನೆ. ಅದು ಬೀಜವನ್ನು ತೆಗೆದು ಹಾಕಿ, ಇದು ತೆಗೆದಿದ್ದೇನೆ ನಾನು, ಇಲ್ಲದಿದ್ದರೆ ಕಹಿ ಆಗ್ತದೆ. ಸೊ ಈಗ ಅರ್ಧ ಟೀ ಸ್ಪೂನಷ್ಟು ಟರ್ಮರಿಕ್ ಪೌಡರ್ ಎಲ್ಲ ಒಟ್ಟಿಗೆ ಹಾಕಿ ಫ್ರೈ ಮಾಡಬೇಕು. ಈಗ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೇನೆ. ಈಗ ಕಾಶ್ಮೀರಿ ಚಿಲ್ಲಿ ಪೌಡರ್ ಒಂದು ಟೇಬಲ್ ಸ್ಪೂನಷ್ಟು ಹಾಕಿದ್ದೇನೆ. ಒಂಥರ ಜ್ಯೂಸಿ ಜ್ಯೂಸಿ ಥರ ಇದೆ ನೋಡಿ. ಈಗ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಹಾಕಿ ಫ್ರೈ ಮಾಡಬೇಕು. ಎಲ್ಲ ಕೂಡ ಅದರದ್ದೊಂದು ಸ್ವಲ್ಪ ಹಸಿ ಸ್ಮೆಲ್ ಉಂಟಲ್ಲ, ಅದು ಹೋಗೋ ತನಕ ಫ್ರೈ ಮಾಡಬೇಕು. ಇಲ್ಲ ಅಂತೇಳಿದರೆ ಅದು ಬಿರಿಯಾನಿಯಲ್ಲಿ ಫಸ್ಟಿಗೆ ಬಂದು ನಿಲ್ತದೆ. ಅದಕ್ಕೋಸ್ಕರ ಅದು ಒಳ್ಳೆ ಫ್ರೈ ಆದರೆ, ಅದು ಹಸಿ ಸ್ಮೆಲ್ ಹೋದರೆ ತುಂಬ ಟೇಸ್ಟ್ ಆಗ್ತದೆ, ಮಸಾಲೆ ಕೂಡ ಟೇಸ್ಟ್ ಆಗ್ತದೆ. ಇದು ಎಲ್ಲ ಪೌಡರ್ಸ್ ಕೂಡ ಹಾಗೆ ಎಲ್ಲ ಹಾಕಿ ಒಟ್ಟಿಗೆ ಮಿಕ್ಸ್ ಮಾಡಬೇಕು. ಇದೊಂದೊಂದೇ ಪೌಡರ್ ಹಾಕಿ ಅದರದ್ದು ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡಿದ್ದೇನೆ. ಒಟ್ಟಿಗೆ ಕೂಡ ಹಾಕ್ಬೋದು. ಈಗ ನೋಡಿ, ಈಗ biriyani ಮಸಾಲೆ ಹಾಕಿದ್ದೇನೆ, ಅದು ಕೂಡ ಒಂದು ಟೇಬಲ್ ಸ್ಪೂನ್. ಮಸಾಲೆ ಪೌಡರ್ಸ್ ಎಲ್ಲ ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕಬೇಕು. ಈಗ ಮೀಟ್ ಆಲ್ರೆಡಿ ಬೇಯಿಸಿಟ್ಟಿದ್ದೇನೆ. ಪೆಪ್ಪರ್, ಸಾಲ್ಟ್, ಟರ್ಮರಿಕ್ ಪೌಡರ್ ಹಾಕಿ ಬೇಯಿಸಿಟ್ಟಿರುವಂಥದ್ದು ನೋಡಿ. ಸ್ವಲ್ಪ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕರ್ಡ್, ಅದು ಇದು ಹುಳಿ ಕರ್ಡ್, ಹುಳಿ ಅಲ್ಲದ ಕರ್ಡ್ ಅಂತ ಹೇಳಿದರೆ ಒಂದು ಕಪ್ಪಷ್ಟು ಹಾಕ್ಬೋದು. ಮತ್ತು ನಾವು ಯಾವ ಲೋಟದಲ್ಲಿ ಅಕ್ಕಿ ತಗೊಳ್ತೇವೋ ಅದರಲ್ಲಿ ಲೆಕ್ಕ ಹಾಕಿ, ಒಂದು ಗ್ಲಾಸ್ ನಾವು ತಗೊಂಡ್ರೆ ಅಕ್ಕಿ, ಅದರದ್ದು ಅದಕ್ಕೆ ಒಂದೂವರೆ ಗ್ಲಾಸಷ್ಟು ನೀರು. ಈಗ ಎರಡು ಕಪ್ಪು ಅಕ್ಕಿ ತಗೊಂಡ್ರೆ ನಾವು ಮೂರು ಲೋಟ ನೀರು ಹಾಕಬೇಕು. ಯಾವ ಲೋಟದಲ್ಲಿ ತಗೊಳ್ತೇವೆ ಅದೇ ಲೋಟದಲ್ಲಿ ಒಂದು ಲೋಟ ಅಕ್ಕಿಗೆ ಒಂದೂವರೆ ಲೋಟ ನೀರು, ಆ ಥರ ಸೇರಿಸಿ ನಾವು ಹಾಕಬೇಕು. ಕೆಲವೊಮ್ಮೆ ಕೆಲವೊಂದು ಅಕ್ಕಿಗೆ ಬೇಯಲಿಕ್ಕೆ ತುಂಬ ಸ್ವಲ್ಪ ಹೆಚ್ಚು ನೀರು ಬೇಕಾಗ್ತದೆ. ಆವಾಗ ಬೇಕು ಅಂತ ಹೇಳಿದರೆ ಕೆಲವೊಂದು ಅಕ್ಕಿಗೆ ಮಾತ್ರ ಒಂದು ಲೋಟಕ್ಕೆ ಎರಡು ಗ್ಲಾಸ್ ಹಾಗೆ ಬರ್ತದೆ, ಡಬಲ್. ಈಗ ಎರಡು ಲೋಟ ತಗೊಂಡ್ರೆ ನಾಲ್ಕು ಗ್ಲಾಸ್ ಆ ರೀತಿ ಬರ್ತದೆ ನೋಡಿ. ಈಗ ಮಸಾಲೆ ಪೌಡರ್ಸ್ ಎಲ್ಲ ರೆಡಿಯಾಗಿ ಸೆಟ್ಟಾಗಿ ಬಂದಿದೆ.
ಇದು ಬೇಯಿಸಿಟ್ಟಂತಹ ಮೀಟ್ ಕೂಡ ಹಾಕಿ ಆಯಿತು. ಇದಕ್ಕೆ ಬೇಕಾದಷ್ಟು ಎಷ್ಟು ನೀರು ಬೇಕು ಅಷ್ಟು ನೀರನ್ನು ಕೂಡ ಹಾಕಿ ಅದು ಬಾಯ್ಲ್ ಆಗುವಾಗ ಅಕ್ಕಿ ಅಕ್ಕಿಯನ್ನು ಮೊದಲೇ ನೆನೆಸಿಡಬೇಕು ಅಂತ ಇಲ್ಲ, ಆವಾಗಲೇ ಬೇಯೋ ನೀರಿಟ್ಟ ನಂತರ ನಾವು ಬಾಯ್ಲ್ ಮಾಡಿದರೆ ಆಯಿತು. ನೋಡಿ, biriyani ರೆಡಿಯಾಗಿದೆ. ಕಾಣುವಾಗಲೇ ಎಷ್ಟು ಚೆನ್ನಾಗಿದೆ ಅಲ್ವಾ? ಎಲ್ಲರೂ ಒಮ್ಮೆ ಟ್ರೈ ಮಾಡಿ ಕಮೆಂಟ್ ಮಾಡಿ. Okay, thank you.